ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ವಡಾಪಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇಷ್ಟು ದಪ್ಪದ್ದು 3 ಸಣ್ಣ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ ಹಿಂಗೆ. ಈರುಳ್ಳಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ಅರಿಶಿನ ಪುಡಿ, ಉಪ್ಪು, ಜೀರಿಗೆ. ಅದನ್ನು ಕರಿಯೋದಕ್ಕೆ ಎಣ್ಣೆ. ಕೆಲವರು ಹಂಚಿನ ಮೇಲೆ ಸುಡ್ತಾರೆ, ಕೆಲವರು ಎಣ್ಣೆ ಒಳಗೆ ಕರೀತಾರೆ ಅದನ್ನು. ಎಣ್ಣೆ, ಇದನ್ನು ಶೇಂಗಾ ಪುಡಿ, ಹಸಿದನ್ನೇ ಶೇಂಗಾ ಪೌಡ್ರ್ ಈ ಥರ ಸಣ್ಣಗೆ ಮಾಡ್ಕೊಂಡಿದ್ದೀನಿ, ಅಬಡ ದಬಡ ಥರ ಶೇಂಗಾ ಪುಡಿ ಇದು. ಇದು ಪುಟಾಣಿ ಪೌಡ್ರು, ಇದು ಮೆಣಸಿನ್ಕಾಯಿ ಪೇಸ್ಟು, ಅಕ್ಕಿ ಹಿಟ್ಟು. ಇದರಲ್ಲಿ ನಾನು 3ರಿಂದ 4 ಬೌಲ್ ಹಿಟ್ಟು ತೊಗೊತೀನಿ ನಾನು, 4 ಜನಕ್ಕಾಗೋಷ್ಟು. ಇದು ಕಡಲೆಬೇಳೆ ಹಿಟ್ಟು, ಇದು ಒಂದು ಬಟ್ಲ ಸಣ್ಣದು ಇಷ್ಟು ಬಟ್ಲದಲ್ಲಿ. ಕೊಬ್ಬರಿ ಒಂದು ಅರ್ಧ ಬಟ್ಲ ಒಣ ಕೊಬ್ಬರಿ ತೊಗೊಂಡಿರೋದು ನಾನು ಅದನ್ನ. ಇದು ಪಾತ್ರೆ ತೊಗೊಂಡಿದ್ದೀನಿ ಹಿಟ್ಟು ಕಲಸ್ಕೊಳಕ್ಕೆ. ಇದರಲ್ಲಿ 4 ಬೌಲ್ ಹಿಟ್ಟು, ಇದು ಬಟ್ಲದಲ್ಲಿ 4 ತೊಗೊತೀನಿ ಅಕ್ಕಿ ಹಿಟ್ಟನ್ನ. 4 ಬೌಲ್ ಹಿಟ್ಟು ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕ್ಕೊತೀನಿ, 1.5 ಸ್ಪೂನಷ್ಟು ಜೀರಿಗೆ ಇದೆ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದಕ್ಕೆ 1 ಸ್ಪೂನಷ್ಟು. ಇದು ಸ್ವಲ್ಪ ಗರಂ ಮಸಾಲ, ಇದು 1 ಸ್ಪೂನಷ್ಟು. ಅರ್ಧ ಸ್ಪೂನ್ ಅರಿಶಿನ ಪುಡಿ, ಕಡಲೆಬೇಳೆ ಹಿಟ್ಟು ಒಂದು ಈ ಬಟ್ಲದಲ್ಲಿ ಒಂದು ಬಟ್ಲದಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು, ಕರ್ಬೇವಿನ ಸೊಪ್ಪು ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ ಈ ಥರ. ಇದು ಪುಟಾಣಿ ಪೌಡ್ರು ಒಂದು ಬಟ್ಲ, ಇದು ಆ ಬಟ್ಲಕ್ಕಿಂತ ಸ್ವಲ್ಪ ದೊಡ್ಡದಿದೆ ಬಟ್ಲ. ಆಮೇಲೆ ಶೇಂಗಾ ಪೌಡ್ರು, ಇದು ಶೇಂಗಾ ಈ ಥರ ದಪ್ಪ ದಪ್ಪ ಮಾಡ್ಕೊಳ್ರಿ, ಚೆನ್ನಾಗಿ ಬರುತ್ತೆ ಆವಾಗ ಅದು ಶೇಂಗಾ ಪೌಡ್ರು. ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಕೊಬ್ಬರಿ ಮತ್ತು ಮೆಣಸಿನ್ಕಾಯಿ ಪೇಸ್ಟ್. ಇದು ಖಾರಕ್ಕೆ ನೀವು ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ರಿ ಖಾರಕ್ಕೆ. ಖಾರ 2 ಸ್ಪೂನ್ ಎಣ್ಣೆ ಹಾಕ್ಕೊತೀನಿ ಇದಕ್ಕೆ. ಇದನ್ನು ನೀರು ಹಾಕ್ಕೊಂಡು ಕಲಸ್ಕೊಳೋಣ ಈಗ. ಇದನ್ನು ನೀರು ಹಾಕ್ಕೊಂಡು ಕಲಸ್ಕೊತೀನಿ. ಅದಕ್ಕಿಂತ ಮುಂಚೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡ್ರಿ ಹಿಂಗೆ ಸ್ವಲ್ಪ ಫಸ್ಟು. ಈ ಥರ ಎಲ್ಲ ಕಲಸ್ಕೊಂಬಿಡ್ರಿ ಚೆನ್ನಾಗಿ. ಆಮೇಲೆ ನೀರು ಹಾಕೊಳ್ರಿ ಸ್ವಲ್ಪ. ನೀರು ಒಂದೇ ಸರಿಗೆ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಜಾಸ್ತಿ ಆಗಿಬಿಟ್ರೆ ಆಮೇಲೆ ಮಾಡೋಕ್ಕೆ ಬರಲ್ಲ ಅದು. ಇಷ್ಟು ಕಲಸಿದ್ದೀನಿ ಈಗ. ಈಗ ಸ್ವಲ್ಪ ನೀರು ಚಿಂಕಿಸ್ಕೊಂಡು ಚಿಂಕಿಸ್ಕೊಂಡು ಇದು ಮಾಡಿರಿ, ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕ್ಕೊಂಡು ಹಾಕ್ಕೊಂಡು ಇಟ್ಟು ಕಲಸ್ಕೊಳ್ರಿ ಚೆನ್ನಾಗಿ.
ನಾವು ಫಸ್ಟ್ ಫಸ್ಟ್ ಬರ್ತಾ ಇದ್ದಿಲ್ಲ, ನಮ್ಮ ಅಮ್ಮರಿಂದ ನೋಡಿ ಕಲ್ತಿದ್ದು ಇದನ್ನು. ಈ ಥರ ಅವ್ರು ಮಾಡೋದು ನೋಡಿ ಕಲ್ತ್ಕೊಂಡು ನಾವು ಮಾಡ್ತಾ ಇರೋದು. ಈಗ ಇದು ಪೂರ್ತಿ ಕಲಿಸ್ಬಿಟ್ಟು ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ಒಂದ್ಸರಿ. ಇಷ್ಟು ಗಟ್ಟಿ ಕಲಿಸ್ಕೊಳ್ರಿ ಸಾಕು. ಇಷ್ಟು ಗಟ್ಟಿ ಕಲ್ಸ್ಕೊಂಡ್ರೆ ನಿಮಗೆ ತಟ್ಟಕ್ಕೂ ಚೆನ್ನಾಗಿ ಬರ್ತವೆ. ನೀರು ಹಾಕ್ಬಿಟ್ರಿಗಿನ್ನ ಬರಲ್ಲ, ಅದು ಒಡ್ಕೊಳತ್ತೆ ಜಾಸ್ತಿ. ಅದಕ್ಕೇ ಇಷ್ಟು ಗಟ್ಟಿ ಕಲಿಸ್ಕೊಂಬಿಟ್ಟು ಇಷ್ಟಿಷ್ಟೇ ಸಣ್ಣ ಸಣ್ಣದಾಗಿ ಮಾಡ್ಕೊಳ್ರಿ. ಹಿಂಗೆ ಉಂಡೆ ಮಾಡ್ಕೊಂಡು ನೀವು ತಟ್ಬಿಡ್ರಿ. ಒಂದು ಪೇಪರ್ ಮೇಲೆ ತಟ್ಟಬೇಕು, ಇಲ್ಲಾಂದರೆ ಬಟ್ಟೆ ಮೇಲೆ, ಎರಡರಲ್ಲಿ ಯಾವುದ್ರ ಮೇಲಾದರೂ ಒಂದು ತಟ್ಕೊಂಡು ಹಾಕ್ಕೊಳ್ರಿ, ಚೆನ್ನಾಗಿರುತ್ತೆ. ಹಿಂಗೆ ಬರ್ಬೇಕು ಚೆನ್ನಾಗಿ. ಹಿಟ್ಟು ಇಷ್ಟು ತಗೊತಾ ಇದ್ದೀನಿ. ಒಂದು ಹೋಳಿಗೆ ಪೇಪರ್ ತಗೊಂಡು ಆ ಹೋಳಿಗೆ ಪೇಪರ್ ಮೇಲೆ ಎಣ್ಣೆ ಹಚ್ಕೊತೀನಿ. ಹಿಂಗೆ ಎಣ್ಣೆ ಹಚ್ಕೊಂಡು ಲಟ್ಟಿಸ್ಬಿಡ್ತೀನಿ, ತಟ್ಟುತ್ತೀನಿ. ಈಗ ಹಿಂಗೆ ಎಲ್ಲ ಕಡೆಗೆ ಎಣ್ಣೆ ಎಲ್ಲ ಆಡ್ಕೊಂಡು ಈ ಥರ ನಮ್ಗೆ ಎಷ್ಟು ಅಗ್ಲಕ್ಕೆ ಬೇಕೋ ಅಷ್ಟು ಅಗ್ಲಕ್ಕೆ ನಾವು ಮಾಡ್ಕೊಳೋದು ಈ ಥರ. ಇದು ಸೀಳಿದೆ ಅಂತಂದಾಗ ಇದರಲ್ಲೇ ಈ ಥರ ಅಡ್ಜಸ್ಟ್ ಮಾಡ್ಕೊಂಬಿಡ್ರಿ, ಚೆನ್ನಾಗಿ ರೌಂಡಕ್ಕೆ ಬರ್ತಾವೆ. ಅವಾಗ ನಿಮಗೆ ಎಲ್ಲಿ ದಪ್ಪ ಕಾಣಿಸುತ್ತೋ ಅಲ್ಲೆಲ್ಲ ಈ ಥರ ಪ್ರೆಸ್ ಮಾಡಿರಿ ಸ್ವಲ್ಪ ಜೋರಾಗಿ, ಚೆನ್ನಾಗಿ ಬರ್ತವೆ. ನಮ್ಮ ಅಮ್ಮವರೆಲ್ಲ ಬಟ್ಟೆ ಮೇಲೆ ಮಾಡ್ತಾಯಿದ್ರು ಅವರು, ನಮಗೆ ಬಟ್ಟೆ ಮೇಲೆ ಸರಿ ಹೋಗ್ತಾ ಇಲ್ಲ, ಅದಕ್ಕೆ ಹೋಳಿಗೆ ಪೇಪರ್ ತೊಗೊಂಡಿದ್ದೀನಿ ಈಗ. ಈ ಥರ ಇಷ್ಟು ತೆಳ್ಳಗಾದರೆ ಸಾಕು. ಎಣ್ಣೆ ಹಚ್ಚಿರೋದ್ರಿಂದ ಬಿಟ್ಬಿಡಕ್ಕೆ ಕ್ಲೀನಾಗಿದು. ಈಗ ಇದು ಎಣ್ಣೆ ಕಾಸಕ್ಕೆ ಇಟ್ಕೊಂಡಿದ್ದೀನಿ, ಇದ್ರೊಳಗೆ ಹಾಕ್ಕೊತೀನಿ. ಕೆಂಪಗಾಗಂತ ಹೊರ್ಗನ ಬಿಡ್ಬೇಕಿದ್ ಹಿಂಗೆ ಸುತ್ತ ಎಲ್ಲ ಕೆಂಪಾಗಲಿ, ಅವಾಗ ನಾವು ತಿರುವು ಹಾಕ್ಕೊಳೋಣ. ಅವಾಗ ಅದನ್ನ ಕೆಂಪಗಾದರೆ ತಿನ್ನೋಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ. ಹಂಗಾಗಿ ಈ ಥರ ಸ್ವಲ್ಪ ಮಾಡ್ಕೊಳ್ರಿ. ಮತ್ತೆ ಒಂದು ಟೈಮ್ ಇನ್ನೊಂದು ಸರಿಗೆ ಇನ್ನೊಂದು ಸ್ವಲ್ಪ ತಿರುವು ಹಾಕ್ರಿ. ಅವಾಗ ಈ ಥರ ಪ್ರೆಸ್ ಮಾಡ್ಕೊಳ್ರಿ, ಚೆನ್ನಾಗಿ ಬರ್ತಾವೆ ಅವಾಗ ಎಲ್ಲ ಕಡೆಗೂ ಚೆನ್ನಾಗಿ ಬೆನೆಯುತ್ತೆ ಅದು. ಈಗ ಮತ್ತೆ ಇನ್ನೊಂದು ಟೈಮ್ ಈ ಥರ ಹಾಕೊಳ್ರಿ. ಈಗ ಹಿಂಗೆ ನೀವು ಈ ಥರ ಮಾಡಿದಾಗ ಏನಾರ ಇದು ಒಂದು ಮಾಡಿರ್ತೀರಲ್ಲ, ಇದನ್ನು ತಿಂದ್ಬಿಟ್ಟು ನೋಡಿರಿ, ಸ್ವಲ್ಪ ಖಾರ ಉಪ್ಪು ಏನಾರು ಆಗಿದೆಯಾ, ಕಡಿಮೆ ಆಗಿತ್ತು ಅಂತಂದರೆ ನೀವು ಹಿಟ್ಟು ಹಂಗೆ ಇರುತ್ತಲ್ಲ, ಅದಕ್ಕೆ ಮತ್ತೆ ಬೇಕಿದ್ರೆ ನೀವು ಮಿಕ್ಸ್ ಮಾಡ್ಕೋಬೋದು. ಈಗ ಇಷ್ಟ ಆದರೆ ಸಾಕು. ಇನ್ನೂ ಕೆಂಪಗೆ ಮಾಡೋರು ಮಾಡ್ಕೊತಾರೆ, ನಾನು ಇಷ್ಟಕ್ಕೆ ತೆಗಿತಾ ಇದ್ದೀನಿ ಈಗ. ಇದ್ರ ಜೊತೆ ಈಗ ಇನ್ನೊಂದು ಥರ ಇನ್ನೂ ಒಂದು ಹಂಗೆ ತಟ್ಕೊತೀನಿ ನೋಡ್ರಿ ಈ ಥರ. ಇದನ್ನೆಲ್ಲ ಫಸ್ಟಿಗೆ ನೀವೇನಾರು ಸೀಳ್ತು ಅಂತಂದಾಗ ಇದನ್ನೆಲ್ಲ ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಬಿಡ್ರಿ ಈಗಲೇ, ಚೆನ್ನಾಗಿ ಬರ್ತಾವೆ ರೌಂಡಕ್ಕೆ. ಈ ಥರ ರೊಟ್ಟಿ ತಟ್ಟದಂಗೆ ನಿಧಾನಕ್ಕೆ ತಟ್ಕೊಂಬಿಟ್ರೆ ಆಯ್ತು ಅಷ್ಟೇ.
ಜಾಸ್ತಿ ಈರುಳ್ಳಿ ಹಾಕಿದರೆ ಎಣ್ಣೆ ಹಿಡಿತವೆ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪನೇ ಹಾಕ್ಕೊಳ್ರಿ ಈರುಳ್ಳಿನ. ಈರುಳ್ಳಿ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿ ಬರ್ತವೆ, ತಟ್ಟಕ್ಕೂ ಚೆನ್ನಾಗಾಗುತ್ತೆ ನಿಮಗೆ. ಎಣ್ಣೆಲಿ ಬಿಡ್ಬೇಕಾದ್ರೆ ಹುಷಾರಾಗಿ ಬಿಡ್ರಿ, ಕೈಗೆ ತಾಕೋದು ಜಾಸ್ತಿ ಜಲ್ದಿನೇ ಅದು. ಈ ಥರ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ರಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಇದು 2-3 ದಿವಸ ಇಟ್ಟು ಆರಾಮಾಗಿ ತಿನ್ಬೋದು ನೀವು ಇದನ್ನ. ವಡಾಪಿ ರೆಡಿ ಇದೆ ಕಾಯಿ ಚಟ್ನಿ ಜೊತೆಗೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.